ಬಾನಚ್ಚಿ ಕಡವಲೆ ಬಾನಚ್ಚಿ ಕಡವಲೆ ಸುರುಮಡಿ ಆತೀಗ, ಬಾನಿಂದ ಕೇಳುತ್ತು ಮಳೆಯ ಮಾತು, ಬಾನಿಂದ ಕೇಳುತ್ತು ಮಳೆಯ ಮಾತು. ಕಾನಲ್ಲಿ ಕಸ್ತಲೆಯೇ ಹಗಲೆಲ್ಲ ಇರುಳಾತು, ಕಾನಲ್ಲಿ ಕಸ್ತಲೆಯೇ ಹಗಲಿಲ್ಲಿ ಇರುಳಾತು. ಬಾನಜ್ಜಿ ಸೇಮಗೆಯ ಒತ್ತಿಯಾತು, ಬಾನಜ್ಜಿ ಸೇಮಗೆಯ ಒತ್ತಿಯಾತು, ಬಾನಜ್ಜಿ ಸೇಮಗೆಯ ಒತ್ತಿಯಾತು. ನೆಟ್ಟಿ ಬಿತ್ತಿನ ತನ್ನಿ ಹೆಮರ್ಸಿ ಮಡಗಿಪ್ಪ, ಅಟ್ಟಲ್ಲೋ ಜೆಂಗಲ್ಲೋ ರಾಶಿ ಇಕ್ಕು. ಸುಟ್ಟ ಮಣ್ಣಿನ ಹರಗಿ ಬಿತ್ತಿದರೆ ಹಿತ್ಲಿಲ್ಲಿ ತಟ್ಟಿಲ್ಲಿ ಹಸುರಾಗಿ ಹುಟ್ಟಿ ಬಕ್ಕು, ತಟ್ಟಿಲ್ಲಿ ಹಸುರಾಗಿ ಹುಟ್ಟಿ ಬಕ್ಕು. ಬಾನಚ್ಚಿ ಕಡವಲೆ ಸುರಿ ಮಾಡಿ ಆತೀಗ, ಬಾನಿಂದ ಕೇಳುತ್ತು ಮಳೆಯ ಮಾತು, ಬಾನಿಂದ ಕೇಳುತ್ತು ಮಳೆಯ ಮಾತು. ಬೆಂಡೆಯೋ ಹಗಲವೋ ಅಲಸಂಡೆ ಚೇಕರ್ಪೆ, ಬೆಂದಿಗಳ ಮಾಡಲೆ ಲಾಯ್ಕ ಇತ್ತು. ತೊಂಡೆ ಬೆಳೆ ಆಗದ್ದು ಮಳೆಗಾಲ ಸಮಯಲ್ಲಿ, ಗೆಂಡೆ ಕೆನಗೋ ಕೊಡೆಯ ಹಿಡಿವಲಿತ್ತು, ಗೆಂಡೆ ಕೆನಗೋ ಕೊಡೆಯ ಹಿಡಿವಲಿತ್ತು. ಬಾನಚ್ಚಿ ಕಡವಲೆ ಸುರು ಮಾಡಿ ಆತೀಗ, ಬಾನಿಂದ ಕೇಳುತ್ತು ಮಳೆಯ ಮಾತು, ಬಾನಿಂದ ಕೇಳುತ್ತು ಮಳೆಯ ಮಾತು. ಉಪ್ಪು ಸೊಳೆ ಹಾಕೆಕ್ಕು ಮಂಡಗೆಲಿ ತುಂಬಿಕ್ಕಿ, ತಪ್ಪದೆ ಮಾಡ್ಲಕ್ಕು ಉಂಡ್ಲಕಾಳು. ಉಪ್ಪು ಸೊಳೆ ಹಾಕೆಕ್ಕು ಮಂಡಗೆಲಿ ತುಂಬಿಕ್ಕಿ, ತಪ್ಪದೆ ಮಾಡ್ಲಕ್ಕು ಉಂಡ್ಲಕಾಳು. ಒಪ್ಪಲ್ಲಿ ಸೊಳೆ ಸಿಗುದು ತಾಳಿನ ಮಾಡ್ಲಕ್ಕು, ನಪ್ಪಳಿಸಿ ಉಣ್ಣೆಕ್ಕು ಸೊಳೆಯ ಬೋಳು, ನಪ್ಪಳಿಸಿ ಉಣ್ಣೆಕ್ಕು ಸೊಳೆಯ ಬೋಳು. ಬಾನಚ್ಚಿ ಕಡವಲೆ ಸುರು ಮಾಡಿ ಆತೀಗ, ಬಾನಿಂದ ಕೇಳುತ್ತು ಮಳೆಯ ಮಾತು, ಬಾನಿಂದ ಕೇಳುತ್ತು ಮಳೆಯ ಮಾತು. ಪೇಟೆಂದ ತಾರದೆ ನೆಟ್ಟಿಗಳ ಬೆಳೆಸೆಕ್ಕು, ತೋಟಂದ ಪೂಂಬೆಗಳೇ ಒದಗಿ ಬಕ್ಕು. ಕಾಡು ಸೆಸಿಗಳ ಕೊಡಿಗು ತಂಬುಳಿಗೆ ಬೇಕಾದ್ದು, ಕಾಟು ಮಾವಿನ ಹಣ್ಣು ಗೊಜ್ಜಿಗಕ್ಕು. ಕಾಡು ಸೆಸಿಗಳ ಕೊಡಿಗು ತಂಬುಳಿಗೆ ಬೇಕಾದ್ದು, ಕಾಟು ಮಾವಿನ ಹಣ್ಣು ಗೊಜ್ಜಿಗಕ್ಕು. ಬಾಳಜ್ಜಿ ಕಡವಲೆ ಸುರುಮಾಡಿ ಆತೀಗ, ಬಾನಿಂದ ಕೇಳುತ್ತು ಮಳೆಯ ಮಾತು, ಬಾನಿಂದ ಕೇಳುತ್ತು ಮಳೆಯ ಮಾತು, ಬಾನಿಂದ ಕೇಳುತ್ತು ಮಳೆಯ ಮಾತು.